ಹಾಯ್ ಆಲ್, ಈ ವ್ಲಾಗ್ ಬಂದು ಬೀಗರೂಟದ ವ್ಲಾಗು, ಭಾನುವಾರದ್ದು. ನಮ್ಮಮ್ಮ, ನಮ್ಮ ದೊಡ್ಡಮ್ಮ, ನಮ್ಮ ಚಿಕ್ಕಮ್ಮ ಎಲ್ಲ ದೇವ್ರಿಗೆ ಆರತಿ ಮಾಡ್ಬೇಕಂದ್ಬಿಟ್ಟು ಒಂದು 6:30ಗೆ ಮನೆ ಬಿಟ್ಟು ಈ ಥರ ಆರತಿಗೆ ಮತ್ತು ಏನೇನು ಐಟಮ್ಸ್ ಬೇಕೆಲ್ಲ ರೆಡಿ ಮಾಡಿಕೊಂಡು ದೇವರಿಗೆ ಪೂಜೆ ಮಾಡಿಬಿಟ್ಟು ಭಾವನ ಜೊತೆ ಹೊರಟ್ರು. ನಾನು ಮತ್ತು ಸ್ಫೂರ್ತಿ ಬಸ್ಸಲ್ಲಿ ಹೋಗೋಣ ಅಂತ ಅಂದ್ಕೊಂಡ್ವಿ. ಇಲ್ಲಿ ನಮಗೆ ಒಂದು 8 ಓ ಕ್ಲಾಕ್ಗೆ ಬಸ್ಸಿತ್ತು, ಡೈರೆಕ್ಟ್ ದೇವಸ್ಥಾನಕ್ಕೆ ಬಸ್ ಹೋಗ್ತಿತ್ತು. ನಮ್ಮ ಅಮ್ಮವರೆಲ್ಲ ಭಾವನ ಜೊತೆ ಕಾರಲ್ಲೇ ಹೊರಟ್ರು. ನಾನು ಮತ್ತು ಸ್ಫೂರ್ತಿ ಬಸ್ಸಲ್ಲಿ ದೇವಸ್ಥಾನಕ್ಕೆ ಹೊರಟ್ವಿ. ನನ್ನ ಫ್ರೆಂಡ್ಸು ಹಾವೇರಿಯಿಂದ ಮತ್ತು ಹುಬ್ಳಿಯಿಂದ ಬಂದಿದ್ದರು, ಬೆಂಗಳೂರಿಂದ. ಅವ್ರನ್ನೆಲ್ಲ ನಮ್ಮ ಅಕ್ಕನ ಜೊತೆ ಕಾರಲ್ಲೇ ಬನ್ನಿ ಅಂತ ಹೇಳ್ಬಿಟ್ಟು ನಾನು ಮತ್ತು ಸ್ಫೂರ್ತಿ ದೇವಸ್ಥಾನಕ್ಕೆ ರೀಚ್ ಆದ್ವಿ. ಇಲ್ಲೆಲ್ಲ ಆಲ್ರೆಡಿ ಮಟನ್ ಎಲ್ಲ ಕಡ್ದಿದ್ರು. ಅಂದರೆ ಊಟಕ್ಕೆ ಏನೇನು ಮಟನ್ ಬೇಕು ಅದೆಲ್ಲ ಆಲ್ರೆಡಿ ರೆಡಿ ಇತ್ತು. ನಾವು ದೇವ್ರಿಗೊಂದು ಮೇಕೆ ಮರಿನ ಬಿಟ್ಟಿದ್ವಿ. ಅದನ್ನು ದೇವರಿಗಂತ ಬಿಟ್ಟ ಮೇಲೆ ದೇವಸ್ಥಾನದ ಮುಂದೆಯೇ ಅದನ್ನು ಕಡಿಬೇಕು, ತಲೆ ಕಡಿಬೇಕು. ಅದಕ್ಕೆಲ್ಲ ನಮ್ಮ ಅಮ್ಮವರು ಆರತಿ ಮಾಡಿಕೊಂಡು ದೇವರಿಗೆ ಆರತಿ ಎಲ್ಲ ಒಪ್ಪಿಸ್ಬಿಟ್ಟು ಆಮೇಲೆ ಇಲ್ಲೊಂದು ಮೊದಲು ಕೆಳಗಡೆ ಸೋಮನಾಳಮ್ಮನ ದೇವಸ್ಥಾನ ಐತೆ, ಅಲ್ಲೋಗ್ಬಿಟ್ಟು ಪೂಜೆ ಮಾಡಿಸ್ಕೊಂಡು ಆಮೇಲೆ ಬಂದು ಇಲ್ಲಿ ನಾನು ತೋರಿಸ್ತಿದ್ದೀನಲ್ಲ ಲೆಫ್ಟ್ ಸೈಡ್ ಮರಿ ಕಡಿತಿದ್ದಾರಲ್ಲ, ಅಲ್ಲಿ ಹೋಗ್ಬಿಟ್ಟು, ಇದು ಕೋಟೆ ಮಾರಮ್ಮನ ದೇವಸ್ಥಾನ, ಇಲ್ಲಿ ಬಂದು ಮರಿ ಕಡಿಬೇಕು. ನಾನು ಇವಾಗ ಇದೆಲ್ಲ ನೋಡಿಕೊಂಡು ನಮ್ಮದು ಇಲ್ಲೇ ಸ್ವಲ್ಪ ಮೇಲ್ಗಡೆನೇ ಒಂದು ಸಿರಿ ಕನ್ವೆನ್ಷನಲ್ ಹಾಲ್ ಅಂತ ಅಲ್ಲೇ ಬೀಗರೂಟ ಇದ್ದಿದ್ದು. ನಾನು ಅದೆಲ್ಲಿ ಅಂತ ಕರೆಕ್ಟಾಗಿ ಗೊತ್ತಿರಲಿಲ್ಲ, ಸೊ ಫೋನ್ ಮಾಡ್ಕೊಂಡು ನೋಡ್ಕೊಂಡು ಹೋಗ್ತಿದ್ವಿ. ಇಲ್ಲೇ ನಮ್ಮ ಅಮ್ಮವರು, ನಂದಿನಿಯವರೆಲ್ಲ ಆರತಿ ರೆಡಿ ಮಾಡಿಕೊಂಡು ಬರ್ತಿದ್ದರು. ನಮ್ಮ ಅತ್ತೆಂದಿರು ಮತ್ತು ನಮ್ಮ ಆಂಟಿ, ನಮ್ಮ ಮಾವಂದಿರು ಎಲ್ಲ ಅವರು ಒಂದು 4:30ಗೆ ಬಂದಿದ್ದರು. ಇಲ್ಲೆಲ್ಲ ಮರಿ ಕಡಿತಿದ್ರಲ್ವ, ಅದಕ್ಕೆ ಅದೆಲ್ಲ ನೋಡ್ಕೋಬೇಕಂದ್ಬಿಟ್ಟು ಭಟ್ರು ನಿನ್ನೆ ಅಂದರೆ ಶನಿವಾರ ರಾತ್ರಿಯೇ ಬಂದಿದ್ದರು. ಸೊ ಅದಕ್ಕೆ ನನ್ನ ತಮ್ಮವರೆಲ್ಲ ಇಲ್ಲೇ ಚೌಟ್ರಿನಲ್ಲೇ ಇದ್ದರು, ಅದೆಲ್ಲ ನೋಡ್ಕೊಳಕ್ಕಂತ. ಇಲ್ಲಿ ಮತ್ತು ನಮ್ಮ ಅಮ್ಮವರೆಲ್ಲ ದೇವರಿಗೆ ಅಂದರೆ ಸೀರೆ, ಹೂನಾರ, ಬಳೆಗಳು, ಅರಿಶಿನ ಕುಂಕುಮ ಎಲ್ಲ ಕೊಡಬೇಕಲ್ವ, ಅದನ್ನೆಲ್ಲ ರೆಡಿ ಮಾಡಿಕೊಂಡು ಬರ್ತಿದ್ದಾರೆ. ನಾನು ಹೋದಾಗ ಇವ್ರು ಆಲೇ ಎಲ್ಲ ರೆಡಿ ಮಾಡಿಕೊಂಡು ಬರ್ತಿದ್ದರು. ಸೋನು ಹತ್ರ ಮಡೆನ ತಲೆ ಮೇಲೆ ಒರೆಸಿದ್ದಾರೆ. ನಂದಿನಿ ಆರತಿ ತಗೊಂಡು, ಎರಡು ದೇವಸ್ಥಾನ ಇದೆ ಇಲ್ಲಿ, ಒಂದು ಸೋಮನಾಳಮ್ಮನ ದೇವಸ್ಥಾನ, ಒಂದು ಕೋಟೆ ಮಾರಮ್ಮನ ದೇವಸ್ಥಾನ. ಅದಕ್ಕೆ ಎರಡು ಆರತಿ ತಗೊಂಡು ಎರಡು ಮಡೆ ತಗೊಂಡು ಬರ್ತಿದ್ರು. ನಾನು ಅಲ್ಲಿಗೆ ಹೋಗೋಷ್ಟೊತ್ತಿಗೆ ಇವರೆಲ್ಲ ಆಲ್ರೆಡಿ ಇವೆಲ್ಲ ಪ್ರಿಪೇರ್ ಮಾಡಿಕೊಂಡು ಬರ್ತಿದ್ದರು. ಸರಿ ಅಂದ್ಬಿಟ್ಟು ನಾವು ಕೂಡ ಅವ್ರ ಜೊತೆಯೇ ದೇವಸ್ಥಾನಕ್ಕೆ ಹೊರಟ್ವಿ.
ಬೀಗರೂಟ ಇದ್ದಿದ್ದು 12:30 ಈ ಥರ. ಸರಿ ಅಂದ್ಬಿಟ್ಟು ಎಲ್ಲರೂ ಇವಾಗ ದೇವಸ್ಥಾನಕ್ಕೆ ಹೋದ್ವಿ. ನಮ್ಮಮ್ಮವರೆಲ್ಲ ಮೊದಲು ಕೆಳಗಡೆ ಅಂದರೆ ಸೋಮನಾಳಮ್ಮನ ದೇವಸ್ಥಾನ ಇದೆಯಲ್ಲ, ಅಲ್ಲಿಗೆ ಹೋಗ್ಬಿಟ್ಟು ಮೊದಲು ಪೂಜೆ ಮಾಡಿಸ್ಕೊಬರ್ಬೇಕಂದ್ಬಿಟ್ಟು ನಮ್ಮಮ್ಮವರೆಲ್ಲ ಒಬ್ಬರು ಅಲ್ಲಿಗೆ ಒಬ್ಬರು ಇಲ್ಲಿಗೆ ಅಂತ ಹೋಗ್ತಿದ್ರು. ಇಲ್ಲಿ ಆಲ್ರೆಡಿ ಎಷ್ಟೊಂದು ಜನ ಇಲ್ಲಿ ಇವಾಗ ಮರಿನ ಒಪ್ಸೋದಿಕ್ಕಂತ ನಿಂತಿದ್ದರು. ಮತ್ತು ಇಲ್ಲಿ ಹೆಂಗೆ ಅಂದರೆ ನಾವು ಹೋಗ್ಬಿಟ್ಟು ಮಡೆ ಮತ್ತು ಆರತಿನ ದೇವ್ರಿಗೆ ಒಪ್ಪಿಸ್ಬಿಟ್ಟು ಅದೆಲ್ಲ ಆದಮೇಲೆ ಇಲ್ಲಿ ಏನು ಮಾಡ್ತಾರಂದರೆ ಅಲ್ಲಿ ಪೂಜೆ ಮಾಡೋರು ಬಂದು ಮರಿಗೆ ತಲೆ ಮೇಲೆ ನೀರು ಹಾಕಿದ್ಮೇಲೆ ಅದು ಫುಲ್ಲು ಮರಿ ಕರೆಕ್ಟಾಗಿ ಕಂಪ್ಲೀಟಾಗಿ ತಲೆನ ಉದ್ರಿದ ಮೇಲೇ ದೇವರು ಒಪ್ಕೊಂಡೈತೆ ಅಂದ್ಬಿಟ್ಟು ಮರಿ ಕಡಿತಾರೆ. ಆಮೇಲೆ ಇಲ್ಲಿ ಬೆಳಗ್ಗೆನೇ ನಮ್ಮ ಸೋನು ಅವಳ ಫೋನಲ್ಲಿ ವೀಡಿಯೋಸ್ ಎಲ್ಲ ಮಾಡಿದ್ಲು. ಇಲ್ಲಿ ನೋಡಿ ಭಟ್ರು ಅರ್ಲಿ ಮಾರ್ನಿಂಗೇ ಬಂದು ಮತ್ತು ಎಷ್ಟೊಂದು ಜನ ನೈಟೇ ಬಂದು ಈರುಳ್ಳಿ ತರಕಾರಿ ಏನೇನು ಬೇಕು ಊಟಕ್ಕೆ ಅದೆಲ್ಲ ರೆಡಿ ಮಾಡ್ಕೋತಿದ್ರು. ಪಲ್ಯಕ್ಕೆ ಬೇಕಲ್ವ ಆಲೂಗೆಡ್ಡೆ ಅದೆಲ್ಲ ಕಟ್ ಮಾಡ್ಕೋತಿದ್ರು. ಇಲ್ಲೇ ಅಡುಗೆ ಮಾಡೋ ಜಾಗದಲ್ಲೇ ನಮ್ಮ ಅಕ್ಕಂದಿರು ಮತ್ತು ನಮ್ಮ ದೊಡ್ಡಮ್ಮ ನಮ್ಮಮ್ಮ ಎಲ್ಲ ಮತ್ತು ಸೋನು ಎಲ್ಲ ಅರ್ಲಿ ಮಾರ್ನಿಂಗೇ ನಮ್ಮ ಭಾವನ ಕಾರಲ್ಲೇ ಬಂದಿದ್ದರು. ಅವರೆಲ್ಲ ಎಲ್ಲ ದೇವ್ರಿಗೂ ಅಂದರೆ ಸೀರೆ, ಬ್ಲೌಸ್ ಪೀಸು, ಬಳೆಗಳು, ಅರಿಶಿನ ಕುಂಕುಮ, ಹೂವಿನಾರಗಳು, ಪೂಜೆ ಐಟಮ್ಸು ಮತ್ತು ಒಂದೊಂದು ದೇವ್ರಿಗೂ ಒಂದೊಂದು ತಂಬಿಟ್ಟನ್ನ ಮಾಡಬೇಕು, ಮಡೆ ಆರತಿ ಮಾಡಬೇಕಲ್ವ, ಅದಕ್ಕೆ ನಮ್ಮ ಬೆಳಗ್ಗೆನೇ ಬಂದು ನಮ್ಮ ಆಂಟಿಯವರೆಲ್ಲ ದೇವರಿಗೆ ಏನೇನು ಮಾಡಬೇಕು ಅದೇನೇನೆಲ್ಲ ಅಡುಗೆ ಮಾಡೋದಕ್ಕಿಂತ ಮುಂಚೆಯೇ ಇವರು ಅದೇ ಒಲೆಯಲ್ಲಿ ಈ ಥರ ಎಲ್ಲ ರೆಡಿ ಮಾಡ್ಕೋತಿದ್ರು. ಆ ವೀಡಿಯೋಸ್ನ ಪಾಪ ನಮ್ಮ ಸೋನು ಅರ್ಲಿ ಮಾರ್ನಿಂಗೇ ಹೋಗಿದ್ಲಲ್ವ, ಅವಳೆಲ್ಲ ವೀಡಿಯೋಸ್ನು ಮಾಡ್ಕೊಬಂದಿದ್ಲು. ನಮ್ಮ ಅತ್ತೆ ಕೂಡ, ಅವರು ಕೂಡ, ನಮ್ಮ ಅತ್ತೆ, ನಮ್ಮ ಮಾವಂದಿರು ಎಲ್ಲರೂ ಮಟನ್ ಕಡಿಯೋ ಜಾಗದಲ್ಲಿ ಇರಬೇಕು, ಎಷ್ಟು ಕೆಜಿ ಬರುತ್ತೆ ಏನು ಅಂದ್ಕೊಂಡು ಬಂದಿದ್ದರು. ನಾವು ಬೀಗರೂಟಕ್ಕೆ ಮಟನ್ ಬಂದು 2 ಕ್ವಿಂಟಾಲು 30 ಕೆಜಿ ತಗೊಂಡಿದ್ವಿ. ಅದೆಲ್ಲ 4:30ಗೆಲ್ಲ ಕಡಿದು ಆಲೆ ಇಲ್ಲೆಲ್ಲ ಬಂದು ಅದನ್ನೆಲ್ಲ ಕಟ್ ಮಾಡ್ತಿದ್ರು ಅಷ್ಟು ಬೇಗನೇ, ಯಾಕಂದ್ರೆ 12:30ಗೆ ಊಟ ಇತ್ತಂತ. ಇಲ್ಲೆಲ್ಲ ನಮ್ಮ ದೊಡ್ಡಮ್ಮವರೆಲ್ಲ ತಂಬಿಟ್ಟು ರೆಡಿ ಮಾಡಿಕೊಂಡು ಆಮೇಲೆ ಇವರು ಎಲ್ಲ ರೆಡಿ ಆದಮೇಲೆ ದೇವಸ್ಥಾನಕ್ಕೆ ಬಂದರು. ನಾವು ಈ ಟೈಮಲ್ಲಿ ಅಲ್ಲಿ ಇರಲಿಲ್ಲ, ನಾವು ಸ್ವಲ್ಪ ಲೇಟಾಗಿ ಹೋದ್ವಿ ಕಾರಲ್ಲಿ. ಅಂದರೆ ಇನ್ನೊಂದು ಕಾರ್ ಬರ್ತಿತ್ತು, ನಮ್ಮ ಅಕ್ಕ, ನಮ್ಮ ಅಕ್ಕನ ಪಾಪು ಮತ್ತು ನನ್ನ ಫ್ರೆಂಡ್ಸು 4 ಜನ ಇದ್ದರು. ನಮಗೆ ಕಾರಲ್ಲಿ ಜಾಗ ಸಾಕಾಗಲ್ಲ ಅಂದ್ಬಿಟ್ಟು ನಾನು ಮತ್ತು ಸ್ಫೂರ್ತಿ ಬಸ್ಸಿಗೆ ಬಂದ್ವಿ. ನನ್ನ ಫ್ರೆಂಡ್ಸ್ನೆಲ್ಲ ನೀವೆಲ್ಲ ಕಾರಲ್ಲೇ ಬಂದುಬಿಡಿ ಅಂದ್ಬಿಟ್ಟು ನಾವು ಬಸ್ಸಲ್ಲಿ ಬಂದಿದ್ವಿ ಆಲ್ರೆಡಿ. ಬಟ್ ಇದೆಲ್ಲ ಮಾಡುವಾಗ ನಾವು ಅಲ್ಲಿ ಇರಲಿಲ್ಲ. ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಮೊದಲು ಸೋಮನಾಳಮ್ಮ ದೇವಸ್ಥಾನಕ್ಕೆ ಬಂದಿದ್ದರು. ಇಲ್ಲೇನೆಂದರೆ ಈ ದೇವರಿಗೆ ಮಟನ್ನು ಮರಿ ಕಡಿಯೋದು ಈ ಥರ ಏನೂ ಇಲ್ಲ. ಮೇಲ್ಗಡೆ ಕೋಟೆ ಮಾರಮ್ಮನ ದೇವಸ್ಥಾನ ಇದೆಯಲ್ವ, ಅಲ್ಲಿ ಮಾತ್ರ ಮರಿ ಹೊಡೆಯೋದು. ಈ ದೇವಸ್ಥಾನಕ್ಕೇನು ಮರಿ ಹೊಡೆಯಲ್ಲ. ಇಲ್ಲಿ ಬಂದು ಪೂಜೆ ಮಾಡಿಸ್ಕೊಂಡು ಮಡೆ ಆರತಿ ಎಲ್ಲ ದೇವ್ರಿಗೆ ಒಪ್ಪಿಸ್ಬಿಟ್ಟು ನಮ್ಮಮ್ಮ ಅವರು, ನಮ್ಮ ಮಾವ, ನಮ್ಮ ಅಕ್ಕ, ನಮ್ಮ ದೊಡ್ಡಮ್ಮ ಅವರೆಲ್ಲ ದೇವಸ್ಥಾನದ ಮುಂದೆ ಫೋಟೋಸ್ ತೆಗೆಸ್ಕೊಂಡು ಮತ್ತು ಮೇಲ್ಗಡೆ ಕೋಟೆ ಮಾರಮ್ಮನ ದೇವಸ್ಥಾನಕ್ಕೆ ಬಂದರು. ಇಲ್ಲೆಲ್ಲ ನಂದಿನಿ ಅವರೆಲ್ಲ ದರ್ಶನಕ್ಕೆ ಹೋಗ್ತಿದ್ದಾರೆ. ಇಲ್ಲಿ ಯಾರ್ಯಾರು ಬೀಗರೂಟ ಮಾಡ್ತಾರೆ, ಇಲ್ಲಾಂದರೆ ಏನೇ ಆಗಲಿ ಬೀಗರೂಟ ಅಂತಲ್ಲ, ದೇವರಿಗೆ ಹರಕೆ ಮಾಡಿಕೊಂಡು ಯಾರು ಹರಕೆನ ಸಲ್ಸೋಕೆ ಬಂದಿರ್ತಾರೆ ಎಲ್ಲರೂ ಅಷ್ಟೇ ಈ ಥರ ಮಡೆ ಆರತಿ ಮಾಡಿ ದೇವ್ರಿಗೆ ಒಪ್ಪಿಸಿ ದೇವ್ರ ಮುಂದೆ ಒಂದು ಮರಿನ ಒಡೆದು ಆಮೇಲೆ ಅಡುಗೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನಮ್ಮದು ಇಲ್ಲಿ ದೇವರಿಗೆ ಹರಕೆ ಅಂತ ಏನಿರಲಿಲ್ಲ. ನಾವು ಬೀಗರೂಟ ಮಾಡೋದಕ್ಕೆ ಈ ಜಾಗನ ಚೂಸ್ ಮಾಡ್ಕೊಂಡಿದ್ವಿ. ಹೆಂಗಿದ್ರೂ ಬೀಗರೂಟ ಮಾಡ್ತಿದ್ದೀವಲ್ವ ಅಂದ್ಬಿಟ್ಟು ಮಾಮೂಲಿ ಬೀಗರೂಟಕ್ಕೆ ಮಟನ್ ಏನು ಬಂತೋ ಅದು ಆಲ್ರೆಡಿ ಆಲೇ ಬಂದು ಎಲ್ಲ ಕಟ್ ಮಾಡ್ಕೊಂಡು ಆಗೋಗಿತ್ತು. ನಾವೊಂದು ಹೆಂಗಿದ್ರು ಪೂಜೆ ಮಾಡ್ತಿದ್ದೀವಲ್ಲ ಅಂದ್ಬಿಟ್ಟು ದೇವ್ರಿಗೊಂದು ಮರಿ ತಂದು ದೇವ್ರ ಮುಂದೆ ಮರಿ ಹೊಡೆದ್ವಿ. ನಮ್ಮದೇನು ಹರಕೆ ಇರಲಿಲ್ಲ, ಅಂದರೂ ನಾವು ದೇವ್ರ ಮುಂದೆ ಮರಿ ಹೊಡೆದ್ವಿ ಒಳ್ಳೇದಾಗಲಿ ಅಂದ್ಬಿಟ್ಟು. ಎಲ್ಲ ನಂದಿನಿ ಮತ್ತು ನನ್ನ ತಮ್ಮ ಎಲ್ಲ ಜೊತೆಗೆ ಪೂಜೆ ಮಾಡಿ ದೇವಸ್ಥಾನಕ್ಕೆ. ಆಮೇಲೆ ಇಲ್ಲಿ ಮರಿಗೂ ಪೂಜೆ ಮಾಡಿಬಿಟ್ಟು ತಲೆ ಮೇಲೆ ಸ್ವಲ್ಪ ನೀರು ಹಾಕಿ ಅದಕ್ಕೆ ಅರಿಶಿನ ಕುಂಕುಮ ಹಾಕಿ ಹೂ ಮುಡಿಸಿ ಪೂಜೆ ಮಾಡಿ ಆಮೇಲೆ ಬಂದು ಇಲ್ಲಿ ಪೂಜೆ ಮಾಡ್ತಾರಲ್ವ ದೇವಸ್ಥಾನ ಪೂಜೆ ಮಾಡೋರು ಬಂದು ಮರಿಗಳಿಗೆ ನೀರು ಹಾಕ್ಬಿಟ್ಟು ಸ್ವಲ್ಪ ಪೂಜೆ ಮಾಡಿದ್ಮೇಲೆ ಅದು ಫುಲ್ಲು ಕಂಪ್ಲೀಟಾಗಿ ತಲೆ ಒದ್ರಿದ ಮೇಲೆ ಅಮ್ಮನವರು ಒಪ್ಕೊಂಡವ್ರೆ ಅಂದ್ಬಿಟ್ಟು ಮರಿ ಹೊಡಿತಾರೆ. ಇಲ್ಲಿ ಎಷ್ಟೊಂದು ಜನ ಫಂಕ್ಷನ್ ಮಾಡ್ತಿರ್ತಾರೆ ಭಾನುವಾರ ಮತ್ತು ಶುಕ್ರವಾರ. ಇಲ್ಲಿ ಏನಂದರೆ ಎಲ್ಲ ಮೇಕೆ ಮರಿಗಳನ್ನು ಫುಲ್ ಕಂಪ್ಲೀಟಾಗಿ ತಲೆ ಒದ್ರಿದ ಮೇಲೇ ಅವರು ಕಡಿಯೋಕ್ಕೆ ಬರೋದು. ಆಮೇಲೆ ನಾವು ಒಂದೆರಡು ಕೋಳಿ ತೊಗೊಂಡಿದ್ವಿ, ಅದಕ್ಕೂ ನೀರು ಹಾಕಿ ಪೂಜೆ ಎಲ್ಲ ಮಾಡಿದ್ಮೇಲೆ ಫುಲ್ ನಮ್ಮದು ಮೇಕೆ ಮರಿ ಮತ್ತು ಕೋಳಿಗಳೆಲ್ಲ ತಲೆ ಒದ್ರಿತು. ಅದೆಲ್ಲ ಆದಮೇಲೆ ಅಲ್ಲಿ ನೋಡಿ ತಲೆನ ಹೆಂಗೆ ಕಡಿತಾರಂತ ಒಂದೇ ಏಟಿಗೆ ತಲೆ ಕಡಿದ್ಮೇಲೆ ಅದು ರಕ್ತ ಎಲ್ಲ ಏನು ಪಾತ್ರೆಗೆ ಬಸ್ಕೊಳ್ಳೋದು ಥರ ಏನೂ ಮಾಡಲ್ಲ. ದೇವ್ರ ಕಡೆ ಆದಂಗೆ ತಲೆ ಇಟ್ಬಿಟ್ಟು ನೀರು ಹಾಕ್ತಾರೆ. ಸಖತ್ತಾಗಿ ಬಾಯಿ ಬಿಡ್ತಾವೆ, ಅದಂತೂ 3 ಸಲ ಬಾಯಿ ಬಿಡುತ್ತೆ ಯಾರದೇ ಆದರೂ. ಅಲ್ಲಿ ನೋಡಿ ನೀರು ಹಾಕ್ತಿರ್ತಾರೆ, ಆ ಥರ ಬಾಯಿ ಬಿಡುತ್ತೆ. ಬಾಯಿ ಬಿಟ್ಮೇಲೆ ತಲೆನ ಯಾರು ತಲೆ ಕಡಿದ್ರೋ ಅವ್ರಿಗೆ ತಲೆ ಕೊಟ್ಬಿಟ್ಟು ತಲೆನ ನಾವು ಈಸ್ಕೊಳ್ಳೋಂಗಿಲ್ಲ, ಅವರಿಗೆ ಕೊಟ್ಬಿಡಬೇಕು. ಅವರು ಕೊಟ್ಟಮೇಲೆ ಮಾಮೂಲಿ ನಮ್ಮದು ಮರಿ ಕಡಿದ್ಮೇಲೆ ಮರಿನ ತಗೊಂಡು ಎಲ್ಲ ಪೂಜೆ ಆದಮೇಲೆ ಈ ಥರ ಮತ್ತೆ ರೂಮ್ಗೆ ಹೊರಟ್ವಿ. ಅವರು ಕೋಳಿ ತಲೆ ಆಗಲಿ ಮರಿ ತಲೆ ಆಗಲಿ ಎಲ್ಲ ತಲೆಗಳೆಲ್ಲ ಅವರಿಗೆ ಕೊಡಬೇಕು, ಯಾರು ಕಡಿತಾರೆ ಅವರಿಗೆ ಕೊಟ್ಬಿಟ್ಟು ನಮ್ಮದು ಮರಿ ಮತ್ತು ಕೋಳಿ ಏನಿರುತ್ತೆ ಅದನ್ನು ತಗೊಂಡು ಈ ಥರ ಹೊರಟ್ವಿ. ಇದನ್ನು ಮತ್ತೆ ಮರಿ ಎಲ್ಲ ಫುಲ್ ಸುಲ್ಕೊಂಡು ಇದನ್ನು ಅದೇ ಮಟನ್ ಜೊತೆಗೆ ಮಿಕ್ಸ್ ಮಾಡಬೇಕು ಅಂದ್ಬಿಟ್ಟು ಅದು ಆಲ್ರೆಡಿ ಕಟ್ ಮಾಡ್ತಿದ್ರು. ಆಲ್ರೆಡಿ ಎಲ್ಲ ಕ್ಲೀನ್ ಮಾಡಿ ಕಟ್ ಮಾಡ್ತಿದ್ರಲ್ವ, ಅದ್ರ ಜೊತೆಗೆ ಇದನ್ನು ಬೇಗ ಮಾಡ್ಕೋಬೇಕು ಅಂದ್ಬಿಟ್ಟು ನಮ್ಮ ಮಾವ ಮತ್ತು ನಮ್ಮ ಚಿಕ್ಕಪ್ಪ ಅವರು ತಗೊಂಡು ರೂಮ್ ಕಡೆ ಹೊರಟ್ರು. ನನ್ನ ತಮ್ಮನೂ ಕೋಳಿ ಇಟ್ಕೊಂಡು ಈ ಥರ ಕ್ಲೀನಿಂಗ್ ಹೋಗ್ಬೇಕಲ್ವ, ಅದು ನಾ ಕ್ಲೀನಿಂಗ್ ಮಾಡಿಸ್ಕೊಬರ್ತೀನಿ ಅಂದ್ಬಿಟ್ಟು ಅವನು ಹೊರಟ.
ಇಲ್ಲಿ ಆಲ್ರೆಡಿ ತಿಂಡಿಗೆ ಟೈಮ್ ಆಗಿತ್ತು. ತಿಂಡಿ ರೆಡಿ ಇದೆ, ಎಲ್ಲರೂ ಒಂದೇ ಸಲ ಬಂದು ತಿಂಡಿ ತಿನ್ಕೊಬಿಡಿ ಅಂತ ಕರೀತಿದ್ರು. ಇಲ್ಲಿ ಏನು ಹಾಲ್ ಕಾಣಿಸ್ತಿದೆ ಅದೇ ಥರ ಇನ್ನೊಂದು ಹಾಲು ಪಕ್ಕದಲ್ಲೇ ಇದೆ. ಆ ಹಾಲನ್ನು ಕೂಡ ನಾವು ತೊಗೊಂಡಿದ್ವಿ. ಯಾಕಂದರೆ ಒಂದು ಸಲ ಇಲ್ಲಿ ಜನನ ಕೂರಿಸಿ ಊಟ ಬಡಿಸಿದ್ಮೇಲೆ ಮತ್ತೆ ಊಟ ಮಾಡೋದಕ್ಕೆ ಬಿಡೋದೇ ಇಲ್ಲ, ಮತ್ತೆ ಜನಗಳು ಅವಾಯ್ಡ್ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಪಕ್ಕದಲ್ಲಿ ಮತ್ತೆ ಸೇಮ್ ಇದೇ ಥರ ಒಂದು ಹಾಲನ್ನ ತೊಗೊಂಡಿದ್ವಿ. ಒಂದು ಸಲ ಇಲ್ಲಿ ಬಡಿಸಿದ್ಮೇಲೆ ಮತ್ತೆ ಅಲ್ಲಿ ಕೂತ್ಕೊಂಡಿರ್ತಾರಲ್ಲ ಅವ್ರಿಗೆ ಬಡ್ಸೋಕ್ಕೆ ಸರಿ ಹೋಗುತ್ತೆ ಅಂದ್ಬಿಟ್ಟು ಇದೇ ಥರ ಎರಡು ಹಾಲು ತೊಗೊಂಡಿದ್ವಿ. ಇಲ್ಲಿ ಒಂದು ತಿಂಡಿ ತಿನ್ನೋ ಟೈಮ್ ಅಂದರೆ ಒಂದು 10 ಗಂಟೆ ಆಲ್ರೆಡಿ ಆಗಿತ್ತು. ಆ ಟೈಮ್ ಅಷ್ಟೊತ್ತಿಗೆ ಅಲ್ಲಿ ಎಷ್ಟೊಂದು ಇವಾಗ ಕ್ಯಾರೆಟ್ ಹಲ್ವಾ, ಗೀ ರೈಸು, ರಸಮ್ಮು, ಚಿಕನ್ ಚಾಪ್ಸು ಎಲ್ಲ ಆಲ್ರೆಡಿ ರೆಡಿ ಇತ್ತು. ನಾವು ತಿಂಡಿ ತಿಂದ್ಕೊಂಡು ನಂದಿನಿಗೆ ಮೇಕಪ್ ಅವರು ಬರ್ತೀನಂತ ಹೇಳಿದರು. ಇಲ್ಲೆಲ್ಲ ಮೇಕಪ್ ಮಾಡಿಸ್ಕೊಳ್ಳೋದಕ್ಕೆಲ್ಲ ಸ್ಪೇಸ್ ಇರಲಿಲ್ಲ, ಒಂದು ಚಿಕ್ಕದು ರೂಮ್ ಕೊಟ್ಟಿದ್ರು ಅಷ್ಟೇ. ತಿಂಡಿ ತಿಂದುಬಿಟ್ಟು ಕಾವ್ಯಕ್ಕವ್ರ ಮನೆಗೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಇಲ್ಲಿ ಆಲ್ರೆಡಿ ಮಟನ್ನು 4:30ಗೆ ಮರಿ ಕಡಿದು ಅದನ್ನೆಲ್ಲ ಕ್ಲೀನ್ ಮಾಡಿ ಈ ಥರ ಪೀಸ್ ಮಾಡ್ತಿದ್ರು. ನಾವೆಲ್ಲ ತಿಂಡಿ ತಿಂದ್ಕೊಂಡು ನನ್ನ ತಮ್ಮ ಅವರೆಲ್ಲ ಬಂದಮೇಲೆ ಕಾರಲ್ಲಿ ಬಿಡಿಸ್ಕೊಳ್ಳೋಣ ಕಾವ್ಯಕ್ಕವ್ರ ಮನೆಗೆ ಅಂದ್ಬಿಟ್ಟು ಕೂತಿದ್ವಿ. ಆಮೇಲೆ ಇಲ್ಲಿ ನೋಡಿ, ಇವಾಗ ಮರಿ ಹೊಡ್ಕೊಂಡು ಬಂದ್ರಲ್ವ, ದೇವಸ್ಥಾನ ಮುಂದೆ ಮರಿ ಹೊಡೆದ್ರಲ್ವ, ಅದನ್ನು ಕೂಡ ಅಲ್ಲೇ ಕ್ಲೀನೆಲ್ಲ ಮಾಡ್ಕೋತಿದ್ರು. ಎಲ್ಲರೂ ಒಂದೇ ಸಲ ತಿಂಡಿ ಕೂತ್ಕೊಂಡ್ರು. ನಮ್ಮ ಭಾವ ಅವರೆಲ್ಲರ್ಗೂ ತಿಂಡಿ ಹಾಕ್ಕೊಟ್ರು. ನಮ್ಮಮ್ಮ, ನಮ್ಮ ಅಕ್ಕ, ನಮ್ಮ ಅತ್ತೆ, ನಮ್ಮ ಚಿಕ್ಕಮ್ಮ, ನಮ್ಮ ಮಾವನ ಮಕ್ಕಳು, ನಮ್ಮ ದೊಡ್ಡಮ್ಮನ ಮಕ್ಕಳು ಎಲ್ಲ ಈ ಥರ ಜೊತೆಯಲ್ಲೇ ಕೂತ್ಕೊಂಡು, ಆಮೇಲೆ ಭಟ್ರುಗಳೆಲ್ಲ ಬಂದಿದ್ರಲ್ವ ಅವರು ಅಲ್ಲಿ ಕ್ಲೀನಿಂಗ್ ಮಾಡೋರು ಎಲ್ಲರ ಜೊತೆಯಲ್ಲೇ ಕೂತ್ಕೊಂಡು ಊಟ ಮಾಡಿಕೊಂಡು ಕಾರ್ಗೆ ವೆಯ್ಟ್ ಮಾಡ್ತಿದ್ವಿ. ನನ್ನ ತಮ್ಮ ಚಿಕನ್ನು ಕ್ಲೀನ್ ಮಾಡಿಸ್ಕೊಬರೋದಕ್ಕಂತ ಹೋಗಿದ್ದ. ಇನ್ನೊಂದು ಕಾರಲ್ಲಿ ನಮ್ಮ ಅಣ್ಣಂದಿರು ಫಿಶ್ ತೊಗೊಬರೋಕೆ ಅಂದ್ಬಿಟ್ಟು ಹೋಗಿದ್ರು ಮಂಡ್ಯಗೆ. ನಾವು ಅದಕ್ಕೆ ಸ್ವಲ್ಪ ಹೊತ್ತು ಸುಮ್ಮನೆ ಹಂಗೆ ಹರಟೆ ಹೊಡ್ಕೊಂಡು ಮಾತಾಡಿಕೊಂಡು ಇಲ್ಲೇ ಓಡಾಡಿಕೊಂಡು ಏನೇನು ಮಾಡ್ತಿದ್ದಾರೆ ಅಂದ್ಕೊಂಡು ನೋಡಿಕೊಂಡು ಕೂತಿದ್ವಿ. ಆಮೇಲೆ ನನ್ನ ಫ್ರೆಂಡ್ಸು, ನಮ್ಮ ಅಕ್ಕ ಮತ್ತು ನಮ್ಮ ಅಕ್ಕನ ಪಾಪು ಎಲ್ಲ ಜೊತೆಯಲ್ಲೇ ನಮ್ಮದೇ ಕಾರಲ್ಲಿ ಬಂದರು. ನಮ್ಮ ಅಕ್ಕನೆಲ್ಲ ಕರ್ಕೊಬರೋದಕ್ಕಂತ ನನ್ನ ತಮ್ಮನ ಫ್ರೆಂಡು ಕಾರ್ ತೊಗೊಂಡು ಹೋಗಿದ್ದ. ಇಲ್ಲಿಂದ ಚೌಟ್ರಿಯಿಂದನೇ ಊರಿಗೆ ಹೋಗಿದ್ದ. ಎಲ್ರೂ ಕರ್ಕೊಂಡು ಬಂದ. ನನ್ನ ಫ್ರೆಂಡ್ಸ್ ಎಲ್ಲ ಜೊತೆಯಲ್ಲೇ ಬಂದರು. ಇವರು ಆಫೀಸ್ ಫ್ರೆಂಡ್ಸು. ಇಬ್ಬರು ಕಾಗ್ನಿಸೆಂಟಲ್ಲಿ ವರ್ಕ್ ಮಾಡ್ತಾರೆ, ಇನ್ನೊಬ್ಬರು ಒಮೆಗಾ ಮತ್ತು ಇನ್ನೊಬ್ಬರು ಸೆಸಿಲಿಟಿಲಿ ವರ್ಕ್ ಮಾಡ್ತಾರೆ. ಇವಾಗ ಇವ್ರಿಗೂ ತಿಂಡಿಗೆಲ್ಲ ಟೈಮ್ ಆಗಿತ್ತು. ಇವ್ರದ್ದೆಲ್ಲ ಬ್ಯಾಗೆಲ್ಲ ರೂಮಲ್ಲಿ ಇಡಿಸ್ಬಿಟ್ಟು ತಿಂಡಿಗೆ ಕೂತ್ಕೊಂಡ್ರು. ಇವಳು ನಮ್ಮ ಪೃಥ್ವಿ, ನಮ್ಮ ಅಕ್ಕನ ಮಗಳು, ಹಾಯ್ ಮಾಡ್ತಿದ್ದಾಳೆ ಎಲ್ರಿಗೂ.
ತುಂಬ ಆ್ಯಕ್ಟಿವು, ಏನೇ ಹೇಳ್ಕೊಟ್ರು ಬೇಗ ಮಾಡಿಬಿಡ್ತಾಳೆ. ಸಖತ್ ಕ್ಯೂಟಾಗಿದ್ದಾಳೆ. ಇವರು ನಮ್ಮ ಭಾವ ಋತ್ವಿ ಅವರಪ್ಪನ ಜೊತೆ ಆಟ ಆಡಿಕೊಂಡು ಅವಳಿಗಂತ ಇಡ್ಲಿ ತಂದಿದ್ದರು. ಇಡ್ಲಿ ಎಲ್ಲ ತಿಂತಿದ್ಲು. ಇಲ್ಲಿ ನೋಡಿ ಗೀ ರೈಸು, ರಸಮ್ಮು, ಕ್ಯಾರೆಟ್ ಹಲ್ವಾ, ಚಿಕನ್ ಚಾಪ್ಸು ಎಲ್ಲ ರೆಡಿ ಇತ್ತು. ನಾವೆಲ್ಲ ನೋಡಿಕೊಂಡು ಮತ್ತು ಇಲ್ಲಿ ಇಬ್ಬರು ನಮ್ಮ ದೊಡ್ಡಮ್ಮನ ಮಕ್ಕಳು ಕಾವ್ಯಕ್ಕ, ಕವಿತಕ್ಕ. ಪಾಪು ಎತ್ಕೊಂಡಿರೋದು ಕಾವ್ಯಕ್ಕ, ಇವರು ಕವಿತಕ್ಕ. ಇನ್ನಿಬ್ಬರು ಇವರು ಸೋನು ಮತ್ತು ಸ್ಫೂರ್ತಿ, ಅವರಿಬ್ಬರು ಅಕ್ಕ ತಂಗಿದ್ದರು. ಮತ್ತು ಕಾವ್ಯಕ್ಕ, ಕವಿತಕ್ಕ ಅಕ್ಕ ತಂಗಿದಿರು. ಋತ್ವಿ ಅವ್ರ ದೊಡ್ಡಮ್ಮನ ಜೊತೆ ಕೂತ್ಕೊಂಡು ಆಟ ಆಡ್ತಿದ್ದಾಳೆ. ಸ್ಫೂರ್ತಿ ಇಡ್ಲಿ ತಿನ್ನಿಸ್ತಿದ್ದಾಳೆ ಋತ್ವಿಗೆ. ಅವಳು ಊಟ ತಿನ್ನಿಸೋದಕ್ಕೆ ಸಖತ್ತು ಕಷ್ಟಪಡಬೇಕು, ಅದು ಇದು ತೋರಿಸ್ಕೊಂಡು ತಿನ್ನಿಸ್ಬೇಕು. ನಮ್ಮಮ್ಮ, ನಮ್ಮ ದೊಡ್ಡಮ್ಮ, ಚಿಕ್ಕಮ್ಮ ಎಲ್ಲ ಕಾವ್ಯಕ್ಕವ್ರ ಕಾರಲ್ಲಿ ಕಾವ್ಯಕ್ಕವ್ರ ಮನೆಗೆ ಹೋಗಿದ್ರು. ಇದು ಕಾವ್ಯಕ್ಕವ್ರ ಮನೆ. ರೆಡಿ ಆಗೋದಕ್ಕಂತ ಆಲ್ರೆಡಿ ಮುಂದೆ ಅವ್ರ ಕಾರಲ್ಲಿ, ಕಾವ್ಯಕ್ಕವ್ರ ಕಾರಲ್ಲೇ ಹೋಗಿದ್ರು. ನಾನು, ನಂದಿನಿ, ನನ್ನ ತಮ್ಮ, ಋತ್ವಿ ಮತ್ತು ನಮ್ಮ ದೊಡ್ಡಮ್ಮ, ನಮ್ಮ ಅಕ್ಕ ಎಲ್ಲ ನಮ್ಮ ಕಾರಲ್ಲಿ ಚೌಟ್ರಿಯಿಂದ ಕಾವ್ಯಕ್ಕವ್ರ ಮನೆಗೆ 2 ಕಿಲೋಮೀಟರು ಬಂದ್ವಿ. ನಾವು ರೆಡಿ ಆಗೋಣ ಅಂತ ಬಂದ್ವಿ. ನೋಡಿ, ಪನ್ನು ಮತ್ತು ಮಯೂರ ಆಟ ಸಾಮಾನು ತೊಗೊಂಡು ಆಟ ಆಡ್ಕೊಂಡು ಕೂತಿದ್ದಾರೆ. ಇಲ್ಲಿ ಸೋನು, ನಾನು ಎಲ್ಲ ರೆಡಿ ಆಗೋಣ ಅಂದ್ಬಿಟ್ಟು ಮೇಲ್ಗಡೆ ಬಂದ್ವಿ. ನಮ್ಮ ಅಕ್ಕ ಎಲ್ಲ ಮನೆಯಿಂದನೇ ರೆಡಿಯಾಗಿ ಬಂದಿದ್ದರು. ನನ್ನ ತಮ್ಮ ಅವನು ಕೂಡ ರೆಡಿ ಆಗಬೇಕಂದ್ಬಿಟ್ಟು ಬಂದಿದ್ದ ಇಲ್ಲಿಗೇ. ಅವನ್ನೆಲ್ಲ ಸ್ವಲ್ಪ ಬೇಗ ರೆಡಿ ಮಾಡಿಕೊಂಡು ಹೊರಟ, ಸ್ವಲ್ಪ ಕೆಲಸ ಇದೆ ಅಂದ್ಬಿಟ್ಟು. ನಂದಿನಿಗೆ ಮೇಕಪ್ ಮಾಡೋರು ಬರೋದು ಲೇಟ್ ಆಯಿತು. ನಾವು ಕೂಡ ಬೇಗನೆ ಸಿಂಪಲ್ಲಾಗಿ ರೆಡಿ ಆಗಿಬಿಟ್ಟು ಹಿಂಗೆ ಬಾಲ್ಕನಿಗೆ ಬಂದು ರೀಲ್ಸ್ ಮಾಡಿಕೊಂಡು ವಿಡಿಯೋ ಮಾಡಿಕೊಂಡು ನಾನು ಸೋನು ಇಲ್ಲೇ ಸ್ವಲ್ಪ ಹೊತ್ತು ಬಾಲ್ಕನಿನಲ್ಲೇ ಇದ್ವಿ.
ಇವಾಗ ನಂದಿನಿಗೆ ಮೇಕಪ್ ಮಾಡೋಕ್ಕೆ ಬಂದಿದ್ದಾರೆ. ನಾವು ಕೂಡ ಸಿಂಪಲ್ಲಾಗಿ ರೆಡಿ ಆಗಿದ್ದೀವಿ. ನಂದಿನಿದು ಮೇಕಪ್ ಆದಮೇಲೆ ಮತ್ತೆ ಚೌಟ್ರಿಗೆ ಹೋಗಬೇಕು. ನಾವು ಚೌಟ್ರಿಗೆ ಒಂದು 9 ಗಂಟೆಗೆ ಬಂದ್ವಿ. ಬಂದು ತಿಂಡಿ ತಿಂದ್ಕೊಂಡು ಇಲ್ಲೇ ನಮ್ಮ ಅಕ್ಕನ ಮನೆ ಚೌಟ್ರಿಯಿಂದ ಒಂದು 2 ಕಿಲೋಮೀಟರ್ ಆಗುತ್ತೆ ಶಾಮಕಳ್ಳಿ ಅಂತ, ಅಲ್ಲೂ ಬಂದಿದ್ದೀವಿ. ರೆಡಿ ಆಗಿಬಿಟ್ಟು ಹೋಗೋಣ ಅಂತ. ಇವಾಗ ರೆಡಿಯಾಗಾಯಿತು. ನನ್ನ ತಮ್ಮ ಎಲ್ಲ ಹೋದ್ರು, ನಮ್ಮದು ರೆಡಿ ಎಲ್ಲ ಆಯಿತು. ನಂದಿನಿಗೆ ರೆಡಿ ಮಾಡ್ತಿದ್ದಾರೆ. ಸೊ ಇವಾಗ ಕರ್ಕೊಂಡು ಹೋಗಬೇಕು. ಬಾಯ್ ಗೈಸ್, ಸಿಗ್ತೀನಿ.
ನಂದಿನಿಗೆ ರೆಡಿ ಮಾಡ್ತಿದ್ರು. ಸರಿ, ಅವರು ಲಾಸ್ಟಲ್ಲಿ ಇನ್ನೊಂದು ಕಾರ್ ಅಂದರೆ ಕಾವ್ಯಕ್ಕವ್ರ ಕಾರಲ್ಲಿ ಬರ್ತಾರೆ ಅಂದ್ಬಿಟ್ಟು ನಾನು, ದೊಡ್ಡಮ್ಮ, ನಮ್ಮಕ್ಕ, ನಮ್ಮ ಅಕ್ಕನ ಪಾಪು ಎಲ್ಲ, ನಮ್ಮ ಅಣ್ಣ ಬಂದಿದ್ದರು ಕರ್ಕೊಂಡು ಹೋಗೋದಕ್ಕಂತ. ನಾವು ಚೌಟ್ರಿಗೆ ಹೊರಟ್ವಿ. ಇಲ್ಲೆಲ್ಲ ಆಲ್ರೆಡಿ ಸ್ವಲ್ಪ ರಿಲೇಟಿವ್ಸ್ ಎಲ್ಲ ಬಂದಿದ್ದರು. ನಮ್ಮ ಪೃಥ್ವಿ ಯಾರ ಹತ್ರನೂ ಹೋಗಲ್ಲ, ಒಂದು ನಮ್ಮ ಮನೆಯವ್ರು ಬಿಟ್ಟರೆ ಯಾರ ಹತ್ರನೂ ಹೋಗಲ್ಲ. ಇಲ್ಲಿ ಅಣ್ಣ ಎತ್ಕೊಂಡಿದ್ರು, ಅವ್ರ ಹತ್ರನೂ ಹೋಗ್ತಿರ್ಲಿಲ್ಲ, ಈ ಥರ ಅಳ್ತಿದ್ಲು. ನಮ್ಮ ಅಕ್ಕ ಆಮೇಲೆ ಎತ್ಕೊಂಡು ಸಮಾಧಾನ ಎಲ್ಲ ಮಾಡಿಕೊಂಡು ಯಾರ ಹತ್ರನೂ ಹೋಗಲ್ಲ ನಮ್ಮ ಪೃಥ್ವಿ. ಇಲ್ಲಿ ನಮ್ಮ ಅಕ್ಕ ಅವರು, ನಮ್ಮ ದೊಡ್ಡಮ್ಮ ಅವರು, ನಮ್ಮ ಅಕ್ಕನ ಮಕ್ಕಳು ಯಾರೇ ಕರೆದ್ರೂ ಅಷ್ಟು ಹೋಗಲ್ಲ. ಸ್ಫೂರ್ತಿ, ಸೋನು ಮತ್ತು ಕಾವ್ಯಕ್ಕ ಅವರು, ಕವಿತಕ್ಕ ಅವ್ರ ಹತ್ರನೂ ಇವಾಗ ಇವಾಗ ಸ್ವಲ್ಪ ಹೋಗ್ತಿದ್ದಾಳೆ. ಅದು ಬಿಟ್ಟರೆ ಯಾರ ಹತ್ರನೂ ಹೋಗಲ್ಲ ಋತ್ವಿ, ನಮ್ಮ ಮನೆಯವರು ಬಿಟ್ಟರೆ. ಅವ್ರ ಮಾವನ ಹತ್ರ ಖುಷಿ ಖುಷಿಯಾಗಿ ಹೋದ್ಲು ಫೋಟೋಸ್ ತಗೊಳ್ಳೋದಕ್ಕಂತ. ಇನ್ನು ನಂದಿನಿ ಬಂದಿರಲಿಲ್ವಲ್ಲ, ಅದಕ್ಕೆ ನನ್ನ ತಮ್ಮಂದು ಸಿಂಗಲ್ ಫೋಟೋಸ್ ತೆಗಿತಿದ್ರು. ಇಲ್ಲಿ ಬಂದವರಿಗೆ ಅರಿಶಿನ ಕುಂಕುಮ ಹೂವೆಲ್ಲ ಇಲ್ಲೇ ಬಾಗ್ಲ ಹತ್ರನೇ ಇಟ್ಟಿದ್ವಿ. ಋತ್ವಿ ಅವ್ರ ಮಾಮನ ಜೊತೆ ಖುಷಿ ಖುಷಿಯಾಗಿ ಫೋಟೋಸ್ ಎಲ್ಲ ತೆಗ್ಸ್ಕೊತಿದ್ಲು. ನಾವು ಆಮೇಲೆ ಋತ್ವಿ ಜೊತೆ ನಮ್ಮಮ್ಮ, ನಾನು, ನಮ್ಮ ಅಕ್ಕ, ಭಾವ ಎಲ್ಲರೂ ಋತ್ವಿ ಎತ್ಕೊಂಡು ಮದುವೆ ಮಂಟಪದಲ್ಲಿ ಚೌಟ್ರಿನಲ್ಲಿ ತೆಗ್ಸ್ಕೊಳ್ಳೋಕ್ಕಾಗಲಿಲ್ಲ. ಯಾಕಂದರೆ ಅವಳಿಗೆ ಹೊಸ ಡ್ರೆಸ್ನ ಹಾಕ್ಬಿಟ್ರೆ ಅವಳಿಗೆ ತೆಗೆದು ಈ ಥರ ಒಂದು ಸಿಂಪಲ್ ಡ್ರೆಸ್ ಹಾಕೋವರೆಗೂ ಸಮಾಧಾನನೇ ಇರೋಲ್ಲ. ಅದಕ್ಕೆ ಅವತ್ತು ಸ್ವಲ್ಪ ಬೇಗನೆ ಡ್ರೆಸ್ಸೆಲ್ಲ ಚೇಂಜ್ ಮಾಡಿಬಿಟ್ರು. ಅದಕ್ಕೆ ಫೋಟೋಸೆಲ್ಲ ತಗೊಳಕ್ಕಾಗಿಲ್ಲ. ಇವತ್ತು ನಮ್ಮಮ್ಮನ ಜೊತೆ, ನನ್ನ ಜೊತೆ, ಎಲ್ಲ ಜೊತೆಯೂ ಇವತ್ತು ಸ್ವಲ್ಪ ಆರಾಮಾಗಿ ಫೋಟೋಸ್ ತೆಗ್ಸ್ಕೊಂಡ್ಳು. ಅಳ್ತಿರ್ತಾಳೆ ಅಷ್ಟ ಫೋಟೋ ತೆಗ್ಸ್ಕೊಳ್ಳಲ್ಲ ಅವಳು. ಎಲ್ಲರ ಜೊತೆಯೂ ಫೋಟೋ ತೆಗ್ಸ್ಕೊಂಡಾದ್ಮೇಲೆ ನಮ್ಮದು ಫ್ಯಾಮಿಲಿ ಫೋಟೋಸ್ ಎಲ್ಲ ತೆಗ್ಸ್ಕೊಂಡ್ವಿ. ಇಲ್ಲಿ ಇರೋರು ನಮ್ಮ ಅತ್ತಿಗೆ, ನಮ್ಮ ದೊಡ್ಡಮ್ಮ, ನಮ್ಮ ದೊಡ್ಡಮ್ಮನ ಮಕ್ಕಳು ಮತ್ತು ನಮ್ಮ ಅಕ್ಕಂದಿರ ಮಕ್ಕಳು ಇವರೆಲ್ಲ. ಬಂದು ವೆಯ್ಟ್ ಮಾಡ್ತಿದ್ರು. ಒಂದು 12 ಅಷ್ಟೊತ್ತಿಗೆ ಎಲ್ಲ ಬಂದುಬಿಟ್ಟಿದ್ರು. ಆಮೇಲೆ ನಂದಿನಿಯವ್ರ ಫ್ಯಾಮಿಲಿಯವರು, ನಂದಿನಿಯವ್ರ ರಿಲೇಟಿವ್ಸ್ ಎಲ್ಲ ಬಂದಿದ್ದರು. ಇವರು ನಿಸು ಮತ್ತು ಕುಸುಮ. ಆಮೇಲೆ ನಾನು ಇವ್ರ ಜೊತೆ ಫೋಟೋ ತೆಗ್ಸ್ಕೊಳ್ಳೋಣ ಅಂದ್ಬಿಟ್ಟು ಇವ್ರನ್ನೆಲ್ಲ ಹೊರಗಡೆ ಕರ್ಕೊಂಡು ಹೋದೆ. ಕ್ಯಾಮ್ರಾದಲ್ಲಿ ಬನ್ನಿ ಫೋಟೋ ತೆಗೆಸ್ಕೊಳ್ಳೋಣ ಅಂದ್ಬಿಟ್ಟು ನಾನು ಒಂದಷ್ಟು ಸಿಂಗಲ್ ಫೋಟೋಸ್ ಎಲ್ಲ ತೆಗೆಸ್ದೆ ಕ್ಯಾಮ್ರಾದಲ್ಲಿ. ಇದೆಲ್ಲ ಆದಮೇಲೆ ನಮ್ಮ ಫ್ರೆಂಡ್ಸ್ ಎಲ್ಲರೂ ಅವ್ರನ್ನೂ ಕೂಡ ಕರ್ಕೊಂಡು ಹೋಗ್ಬಿಟ್ಟು ಫೋಟೋಸ್ ಎಲ್ಲ ತೆಗೆಸ್ಕೊಂಡೆ. ಇವರೆಲ್ಲ ಆರಾಮ್ಸೆ ಹಿಂಗೆ ಕೂತ್ಕೊಂಡು ಮಾತಾಡ್ಕೊಂಡು ಕೂತಿದ್ರು. ಇವ್ರು ಬಂದು ನಂದಿನಿ ಅವರ ಅಕ್ಕನ ಮಗ, ನನ್ನ ತಮ್ಮ. ಅವನ್ನ ಎತ್ಕೊಂಡು, ಇವನ ಹೆಸರು ಋತ್ವಿಕು, ಎತ್ಕೊಂಡೆಲ್ಲ ಫೋಟೋಸ್ ಎಲ್ಲ ತೆಗೆಸ್ಕೊಂಡ. ನಮ್ಮ ಟೀಮವರು ಬಂದರು, ತಿಲಕ್ಕು, ಸಿಂಧು ಮತ್ತು ಮೋನಿಕಾ. ನಾನು ಇವ್ರ ಜೊತೆನೇ ಫಸ್ಟ್ ಪಂಕ್ತಿಗೆ ಊಟಕ್ಕೆ ಕೂತ್ಕೊಂಡೆ. ನಂದು ಇನ್ನೊಂದು ಫ್ರೆಂಡ್ಸ್ ಟೀಮ್ ಇತ್ತಲ್ವ, ಅವ್ರ ಜೊತೆನೇ ಕೂತ್ಕೊಂಡು ಊಟ ಮಾಡಿಕೊಂಡೆ. ಹಾಂ, ಇಲ್ಲಿ ನಾನು ಊಟದ್ದು ಕಂಪ್ಲೀಟ್ ವೀಡಿಯೋ ಮಾಡೋಕ್ಕೆ ಆಗಿಲ್ಲ, ನಾನು ಮರ್ತ್ಕೊಂಡೇ ಬಿಟ್ಟಿದ್ದೀನಿ. ತಿನ್ನೋ ಬ್ಯುಸಿಲಿ ಅರ್ಧ ಬರ್ಧ ಮಾಡ್ಕೊಂಡಿದ್ದೀನಿ. ಸ್ಟಾರ್ಟಿಂಗು ಈ ಥರ ನಿಂಬೆಹಣ್ಣು, ಈರುಳ್ಳಿ, ಸೌತೆಕಾಯಿ ಹಾಕಿಬಿಟ್ಟು ಬಡಿಸ್ಬಿಟ್ಟು, ಅದು ಎಗ್ ಬುರ್ಜಿ, ಫಿಶ್ ಕಬಾಬು ಮತ್ತು ಮುದ್ದೆ, ಬೋಟಿ ಗೊಜ್ಜು ಮತ್ತು ಮಟನ್ ಕೊಟ್ಟರು. ನೆಕ್ಸ್ಟು ಏನಿತ್ತಂದರೆ ಊಟ ಇದೆಲ್ಲ ಆದಮೇಲೆ ಗೀ ರೈಸು, ಗೀ ರೈಸ್ ಆದಮೇಲೆ ಅನ್ನ ರಸಮ್ಮು, ಅನ್ನ ಸಾಂಬಾರು ಮತ್ತು ಅನ್ನ ಮೊಸರು, ಕ್ಯಾರೆಟ್ ಹಲ್ವ ಮತ್ತು ಚಿಕನ್ ಚಾಪ್ಸು. ನಾನು ತಿನ್ನೋ ಬ್ಯುಸಿನಲ್ಲಿ ವೀಡಿಯೋ ಮಾಡೋದನ್ನ ಮರ್ತ್ಕೊಬಿಟ್ಟಿದ್ದೀನಿ. ಈ ಥರ ನಮ್ಮದು ಗೌಡ್ರು ಮನೆ ಬೀಗರೂಟ ಈ ಥರ ಇತ್ತು. ಊಟ ಎಲ್ಲ ಮುಗಿಸ್ಕೊಂಡು ಔಟ್ ಸೈಡ್ ಬಂದ್ವಿ. ಅಷ್ಟರಲ್ಲಿ ನಂದಿನಿಯವರು ಊರವರೆಲ್ಲ ಬಂದಿದ್ದರು. ನಮ್ಮದು ಮೊದಲನೇ ಪಂಕ್ತಿ ಆಯಿತು ಈ ಕಡೆ ಹಾಲಲ್ಲಿ. ನೆಕ್ಸ್ಟ್ ಪಕ್ಕದ ಹಾಲಲ್ಲಿ ಊಟ ಬಡಿಸ್ತಿದ್ರು.
ಊಟ ಎಲ್ಲ ಆದಮೇಲೆ ರಿಲೇಟಿವ್ಸ್ ಎಲ್ಲ ಫೋಟೋಸ್ ತೆಗೆಸ್ಕೊಂಡ್ರು. ನಾನು ಮತ್ತು ನಮ್ಮ ಟೀಮವ್ರ ಜೊತೆ ಫೋಟೋಸ್ ತೆಗೆಸ್ಕೊಳ್ಳೋಣ ಅಂದ್ಬಿಟ್ಟು, ಅವ್ರಿಗೂ ಬೆಂಗಳೂರು ಅಂದರೆ ಹುಬ್ಳಿಯಿಂದ ಎಲ್ಲ ಬಂದಿದ್ರಲ್ಲ, ಅವ್ರಿಗೂ ಹೊರಡೋದಕ್ಕೆ ಟೈಮ್ ಆಗುತ್ತೆ ಅಂದ್ಬಿಟ್ಟು ಫೋಟೋಸ್ ತೆಗೆಸ್ಕೊಳ್ಳೋದಕ್ಕಂತ ಹೊರಗಡೆ ಬಂದೆ. ಇವರು ನಮ್ಮದು ಅಟ್ ಪ್ರೆಸೆಂಟ್ ಟೀಮ್ ಅವರು. ಇವ್ರು ತಿಲಕ್, ಸಿಂಧು ಮತ್ತು ಮೋನಿಕಾ. ಇವ್ರು ಏನಂದರೆ, ಮಾರ್ನಿಂಗ್ ಕಾಲ್ ಮಾಡಿದ್ದೀನಿ ಹೊರಟಿದ್ದೀರಾ ಅಂತ. ಇವರು ಸಿಂಧು ಇಲ್ಲ ಕಣೆ, ನಾನು ಬರ್ತಿಲ್ಲ, ಯಾಕಂದರೆ ಕಾರ್ ಸಿಗಲಿಲ್ಲ, ತಿಲಕ್ ಒಬ್ಬನೇ ಗಾಡೀಲಿ ಬರ್ತಾನಂತ ಶಾಕ್ ಕೊಟ್ಬಿಟ್ಟಿದ್ರು. ಬಟ್ ಆಮೇಲೆ ಮತ್ತೆ ಮೇಲ್ಕೋಟೆ ಎಲ್ಲ ಸುತ್ತಾಡಿಕೊಂಡು ಸರ್ಪ್ರೈಸ್ ಕೊಟ್ಟರು. ನಾನು ಓಕೆ ಬರೋದೇ ಇಲ್ಲ ಅಂತ ಅಂದ್ಕೊಬಿಟ್ಟಿದ್ದೆ, ತಿಲಕ್ ಒಬ್ಬನೇ ಬರ್ತಿದ್ದಾನಂತ ಅಂದ್ಕೊಂಡಿದ್ದೆ. ಬಟ್ ಇವರಿಬ್ಬರು ಬಂದಿದ್ದು ನಂಗೆ ಖುಷಿ ಆಯಿತು. ನಾವು ಹೆಂಗೆ ಅಂದರೆ, ನಮ್ಮದು ನೈಟ್ ಶಿಫ್ಟು, ಸಾಯಂಕಾಲ 5 ಗಂಟೆ ಲಾಗಿನ್ ಆದರೆ 3 ಗಂಟೆ ಲಾಗೌಟು. ಒಬ್ರನ್ನೊಬ್ಬರು ಬಿಟ್ಟೇ ಇರೋದಿಲ್ಲ. ಎಲ್ಲೇ ಬೇರೆ ಕಾಲ್ಗೆ ಹೋದ್ರೂ ನಮ್ಮ ಕಾಲು ಅಂದರೆ ನಮ್ಮ ಟೀಮ್ಸ್ ಕಾಲಿಗೆ ಬಂದ್ರೇ ಒಂಥರ ಸಮಾಧಾನ. ನಾವು 5 ಜನ ಇದ್ದೀವಿ. ರಾಕೇಶ್ ಒಬ್ಬ ಮಿಸ್ಸು, ಅವನು ಏನೋ ಸ್ಪೋರ್ಟ್ಸ್ ಇದೆ ಅಂದ್ಬಿಟ್ಟು ಬರಲಿಲ್ಲ. ಇವರೆಲ್ಲ ನಂದು ಹಳೆ ಟೀಮವರು. ಇವಾಗೆಲ್ಲ ಅವ್ರಿಗೂ ಹೊರಡೋದಕ್ಕೆ ಟೈಮ್ ಆಯಿತು. ಅದಕ್ಕೆ ನನ್ನ ತಮ್ಮಂಗೆ ನಂದಿನಿಗೆಲ್ಲ ವಿಶ್ ಮಾಡಿಬಿಟ್ಟು ಅವರು ಹೊರಟ್ರು. ಇವ್ರ ಜೊತೆಯೂ ನಾನು ಫೋಟೋಸ್ ಎಲ್ಲ ತೆಗೆಸ್ಕೊಂಡೆ. ಪಾಪ ಅವರು ತುಂಬ ದೂರದಿಂದ ಬಂದಿದ್ದರು, ತುಂಬ ಖುಷಿ ಆಯಿತು. ಇವರು ಸ್ಯಾಟರ್ಡೇ ಈವ್ನಿಂಗೇ ಮನೆಗೆ ಬಂದಿದ್ದರು. ನಮ್ಮ ಜೊತೆಯೇ ಎಲ್ಲ ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಊರಿಗೆ ಹೋಗೋದಕ್ಕೆ ಟೈಮ್ ಆಯ್ತು ಅಂದ್ಬಿಟ್ಟು ಅವರು ಕೂಡ ಹೊರಟ್ರು. ಇವಾಗ ಅವರೆಲ್ಲ ನನ್ನ ಫ್ರೆಂಡ್ಸ್ ಎಲ್ಲ ಹೋಗೋ ಟೈಮ್ ಆಯಿತು. ಅವ್ರನ್ನೆಲ್ಲ ಸ್ವಲ್ಪ ಹೋಗ್ಬಿಟ್ಟು ರೋಡ್ ಹತ್ರ ಬಿಟ್ಬಿಟ್ಟು ಬರೋಣ ಅಂತ ಹೊರಟೆ. ಇವರು ನಮ್ಮ ಅಕ್ಕಂದಿರು, ನಮ್ಮ ದೊಡ್ಡ ಅಕ್ಕಂದಿರು 3 ಜನ, ಸುಮತಿ ಅಕ್ಕ, ಸುಮಿತ್ರಕ್ಕ ಮತ್ತು ಸುಸಿ ಅಕ್ಕ. 3 ಜನನೂ ಊಟ ಆದಮೇಲೆ ಎಲೆ ಅಡಿಕೆ ಹಾಕ್ಕೊಂಡು ಎಲ್ಲ ಈ ಥರ ಬರೋರಿಗೆ welcome ಮಾಡಿಕೊಂಡು ಕೂತಿದ್ರು. ನಂದಿನಿ ಫೇಸಲ್ಲಿ ಸ್ವಲ್ಪ ಕುಂಕುಮದೇನೋ ಕಲೆ ಆಗಿದೆ ಅಂದ್ಬಿಟ್ಟು ಅದನ್ನು ಕ್ಲೀನ್ ಮಾಡ್ತಿದ್ದೆ. ನಮ್ಮ ಅಕ್ಕನ ಮಕ್ಕಳೆಲ್ಲ ಅತ್ತಿಗೆ ನಾದಿನಿ ಅಂತೆಲ್ಲ ರೇಗಿಸ್ಕೊಂಡಿದ್ರು. ಇವಾಗ ನಂದಿನಿ ಅವ್ರ ಊರವರು ನಮ್ಮೂರವರೆಲ್ಲ ಬರ್ತಿದ್ದರು. ನಂದಿನಿ ನಮ್ಮಪ್ಪ ಅಮ್ಮ ಎಲ್ಲ ಇಲ್ಲೇ ಬಾಗ್ಲ ಹತ್ರನೇ ಮಾತಾಡಿಸ್ತಿದ್ರು, ಇವಾಗ ಬಂದ್ರಾ ಅಂತ. ಇನ್ನು ಎಲ್ಲ ರಿಲೇಟಿವ್ಸ್ ಎಲ್ಲ ಬರ್ತಿದ್ದರು. ನನ್ನ ಫ್ರೆಂಡ್ಸ್ ಎಲ್ಲ ನಮ್ಮಪ್ಪ ಅಮ್ಮನ ಜೊತೆ ಮಾತಾಡಿಕೊಂಡು ಬರ್ತೀವಿ ಅಮ್ಮ ಅಂತ ಹೇಳ್ಬಿಟ್ಟು ಹೊರಟ್ರು. ಅವ್ರು ಹೋಗುವಾಗೆಲ್ಲ ನನಗೂ ಸ್ವಲ್ಪ ಬೇಜಾರಾಯಿತು. ಇನ್ನು ಒಂದು ಹಾಲಿಡೇಸ್ ಇದ್ದರೆ ಒಂದು 3 to 4 days ಎಲ್ಲ ಇದ್ದು ಹೋಗ್ಬೋದಿತ್ತು. ಬಟ್ ಯಾರಿಗೂ ಲೀವ್ ಇಲ್ಲ. ಅವರು ಹೋಗ್ಬಿಟ್ಟು ನೈಟೆಲ್ಲ ಜರ್ನಿ ಮಾಡಿ ಮತ್ತೆ ಮಾರ್ನಿಂಗು ಸುನಿಲ್ದು ಮಾರ್ನಿಂಗ್ ಶಿಫ್ಟ್, ಅವನು ಲಾಗಿನ್ ಆಗಬೇಕು. ಇವ್ರು ಬಂದು ಸುನಿಲ್ಲು, ಅವ್ರ ಹಿಂದೆ ಇರೋದು ಸಂಜೀವ್. ಪೀಕ್ ಸೀಸನ್ ಅಂದ್ಬಿಟ್ಟು ಯಾರಿಗೂ ಲೀವ್ ಕೊಟ್ಟಿಲ್ಲ, ಅದಕ್ಕೆ ಅವರು ಲಾಗಿನ್ ಆಗಬೇಕಂತ ಮತ್ತೆ ಹೊರಟ್ರು. ಇಲ್ಲಿ ನನ್ನ ತಮ್ಮನ ಫ್ರೆಂಡ್ ಬಂದ ಕಾರ್ ತೊಗೊಂಡು, ಅವ್ನಿಗೆ ಹೇಳ್ದೆ ಬಿಟ್ಕೊಟ್ಬಿಡು ಅಂತ. ಇಲ್ಲಿ ಯಾಕಂದರೆ ಟೈಮಿಂಗ್ಸ್ ಬಸ್ಸು ಒಂದೊಂದು ಟೈಮಿಗೆ ಅಷ್ಟೇ ಬಸ್ ಬರೋದು. ಅದಕ್ಕೆ ಇಲ್ಲಿಂದ 2 ಕಿಲೋಮೀಟರ್ ಹೋದರೆ ಒಂದು ಬಸ್ ಸ್ಟಾಪ್ ಸಿಗುತ್ತೆ, ಅಲ್ಲಿ ಬಸ್ಗಳೆಲ್ಲ ಬರುತ್ತೆ. ಅಲ್ಲಿಂದನೇ ಹೊರಟ್ಬಿಡಿ ಅಂದ್ಬಿಟ್ಟು ಹೇಳ್ದೆ, ಅವರು ಹೊರಟ್ರು. ಇವ್ರು ಬಂದು ಐಶ್ವರ್ಯ, ಮುಂದೆ ಹೋಗ್ತಿರೋದು ಸಂಜೀವು, ಇವ್ರು ಬಂದು ಸುನೀಲು. ಲಾಸ್ಟಲ್ಲಿ ಕಾರ್ ಹತ್ಕೋತಿರೋದು ಸೈಯದ್ದು. ಇವರೆಲ್ಲ ಬಾಯ್ ಹೇಳ್ಬಿಟ್ಟು ಹೊರಟ್ರು. ನೆಕ್ಸ್ಟು ಮೋನಿಕಾ, ಸಿಂಧು, ತಿಲಕ್ ಯಾರೂ ಟೆಂಪಲ್ಗೆ ಹೋಗಿರಲಿಲ್ಲ. ಸರಿ ಬನ್ನಿ ಅಂದ್ಬಿಟ್ಟು ನಾವು ಆಲ್ರೆಡಿ ಊಟ ಅಂದರೆ ನಾನ್ ವೆಜ್ ತಿಂದ್ಬಿಟ್ಟಿದ್ವಿ ಅಂದ್ಬಿಟ್ಟು ಹೊರ್ಗಡೆನೇ ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ಬಂದ್ವಿ. ಇವರೆಲ್ಲ ಕಾರ್ ಹತ್ಕೊಂಡ್ರು ಹೋಗೋದಕ್ಕೆ. ಎಲ್ಲರೂ ಬಾಯ್ ಹೇಳ್ಬಿಟ್ಟು ಅವರು ತಿಲಕ್, ಸಿಂಧು, ಮೋನಿಕಾ ಎಲ್ಲ ಹೊರಟ್ರು. ಮತ್ತು ನಾನು ಚೌಟ್ರಿಗೆ ಬಂದ್ವಿ. ಇಲ್ಲೆಲ್ಲರೂ ಊಟ ಎಲ್ಲ ಮಾಡಿಕೊಂಡು ಮತ್ತು ಫೋಟೋಸ್ ಎಲ್ಲ ತೆಗ್ಸ್ಕೋತಿದ್ರು. ರಿಲೇಟಿವ್ಸ್ ಎಲ್ಲ ಬಂದು ಊಟ ಮಾಡಿಕೊಂಡು ಎಲ್ಲರ ಜೊತೆ ಚೆನ್ನಾಗಿ ಮಾತಾಡಿಕೊಂಡು ಫೋಟೋಸ್ ತೆಗೆಸ್ಕೊಂಡು ಕೊನೆಗೆ ಎಲೆ ಅಡಿಕೆ ಹಾಕ್ಕೊಂಡು ಬಾಯ್ ಹೇಳ್ಬಿಟ್ಟು ಹೊರಟ್ರು. ನಾನು, ನಮ್ಮಕ್ಕ, ಸೋನು, ಸ್ಫೂರ್ತಿ ಮತ್ತು ಕವಿತಕ್ಕ, ಕಾವ್ಯಕ್ಕ ಎಲ್ಲರೂ ಜೊತೆಯಲ್ಲಿ ಒಂದು ಫೋಟೋಸ್ ತೆಗೆಸ್ಕೊಳ್ಳೋಣ ಅಂದ್ಬಿಟ್ಟು ಎಲ್ಲರೂ ಹೋದ್ವಿ. ಫೈನಲಾಗಿ ಕೊನೆಯದಾಗಿ ಒಂದು ಫೋಟೋ ತೆಗೆಸ್ಕೊಂಡ್ವಿ. ಆಮೇಲೆ ಫೋಟೋಗ್ರಾಫರು ನನ್ನ ತಮ್ಮಂದು ಮತ್ತು ನಂದಿನಿದು ಸಿಂಗಲ್ ಫೋಟೋಸ್ ತೊಗೋಬೇಕಂದ್ಬಿಟ್ಟು ಆಲ್ರೆಡಿ ಸ್ವಲ್ಪ ತೊಗೊಂಡಿದ್ರು, ಇನ್ನೊಂದೆರಡು ತೊಗೋತೀನಿ ಅಂದ್ಬಿಟ್ಟು ಅಲ್ಲಿ ಗ್ರೀನರಿ ಇತ್ತು, ಅಲ್ಲಿಗೆ ಹೋಗ್ಬಿಟ್ಟು ಕರ್ಕೊಂಡೋಗ್ಬಿಟ್ಟು ಫೋಟೋಸ್ ಎಲ್ಲ ತೆಗೀತಿದ್ರು. ಆಮೇಲೆ ಊಟದ ಹಾಲಲ್ಲಿ ನಮ್ಮ ರಿಲೇಟಿವ್ಸು ನೋಡಿದೆ, ಅವ್ರನ್ನ ಮಾತಾಡ್ಸ್ಕೊಬರೋಣ ಅಂದ್ಬಿಟ್ಟು ಬಂದು ಇವ್ರನ್ನೆಲ್ಲ ಮಾತಾಡಿಸ್ಕೊಂಡು ಮತ್ತು ಹೊರಗಡೆ ಹೋದ್ವಿ. ಇನ್ನೇನು ಎಲ್ರದ್ದು ಆಲ್ಮೋಸ್ಟ್ ಊಟ ಆಗಿತ್ತು, ಎಲ್ಲ ಪ್ಯಾಕಿಂಗ್ ಮಾಡ್ಕೋತಿದ್ರು ಮನೆಗೆ ಹೊರಡೋದಕ್ಕೆ. ಇನ್ನೊಂದು ಲಾಸ್ಟ್ ಪಂಕ್ತಿ ಇತ್ತು, ಎಲ್ಲ ಪ್ಯಾಕಿಂಗ್ ಮಾಡಿಕೊಂಡು ಮನೆಗೆ ಹೊರಡೋ ಟೈಮ್ ಬಂತು. ಇಲ್ಲಿ ನಂದಿನಿ ಅವರ ರಿಲೇಟಿವ್ ಇವರು ಬಂದು ನಂಗೆ ಹೇಳ್ತಿದ್ರು, ನೀವು ವೀಡಿಯೋಸ್ ಎಲ್ಲ ಚೆನ್ನಾಗಿ ಮಾಡ್ತೀರಾ, ನಾನು ನೋಡ್ತಿರ್ತೀನಿ ಅಂತ. ನಂಗೆ ಅದು ಒಂಥರ ಖುಷಿ ಆಯಿತು. ಆಮೇಲೆ ಇವರು ಅಷ್ಟೇ, ನಂದಿನಿ ಅವರ ಚಿಕ್ಕಮ್ಮ, ಅವರು ಹೇಳ್ತಿದ್ರು ನಾನು ನಿಮ್ಮ ವೀಡಿಯೋಸ್ ಎಲ್ಲ ನೋಡ್ತೀನಿ, ನನಗೆ ಇಷ್ಟ ಆಯ್ತಂತ. ನನಗೂ ಸ್ವಲ್ಪ ಖುಷಿ ಆಯಿತು, ಒಂಥರ ಒಂದು ಎನರ್ಜಿ ಬಂತು, ಓಕೆ ನನ್ನ ವೀಡಿಯೋಸು ನೋಡಿ ಇಷ್ಟಪಡ್ತಾರಂತ. ಕೊನೆಯದಾಗಿ ಚೌಟ್ರಿಗೆ ಬಾಯ್ ಹೇಳಿ ನಮ್ಮ ಅಣ್ಣನ ಕಾರಲ್ಲಿ ಹೊರಟ್ವಿ ಊರಿಗೆ. ನಮ್ಮ ಅಕ್ಕ ಮತ್ತು ಭಾವ ಎಲ್ಲ ಅವ್ರ ಕಾರಲ್ಲಿ ಅದು ಚೌಟ್ರಿದೆಲ್ಲ ಲೆಕ್ಕ ಎಲ್ಲ ಕೊಟ್ಟು ಅಮೌಂಟೆಲ್ಲ ಪೇ ಮಾಡ್ಬಿಟ್ಟು ಬರಬೇಕಿತ್ತು. ಅವರು ಕೊನೆಯದಾಗಿ ಬರ್ತೀನಂದರು. ನನ್ನ ತಮ್ಮ ನಂದಿನಿ ಎಲ್ಲ ನಮ್ಮ ಕಾರಲ್ಲಿ ಆಮೇಲೆ ಬರ್ತೀನಂದರು. ನಾನು, ಅಮ್ಮ, ಚಿಕ್ಕಮ್ಮ, ನಮ್ಮ ದೊಡ್ಡಮ್ಮ, ನಮ್ಮ ಅಕ್ಕ ಎಲ್ಲ ಅಣ್ಣನ ಕಾರಲ್ಲಿ ಊರಿಗೆ ಹೊರಟ್ವಿ. Thank you for watching.